ಕಾರ್ಕಳ ಕುಂಟಲ್ಪಾಡಿ ಕೊಲೆ ಹಿಂದಿದೆ ರೋಚಕ ಕಹನಿ. ಹನ್ನೆರಡು ಮಂದಿಯ ತಂಡ ಅಟ್ಟಾಡಿಸಿಕೊಂಡು ಬಂದು ಹತ್ಯೆ ನಡೆಸಿದ್ರ. ಮಂಗಳವಾರ ನಸುಕಿನಲ್ಲಿ ನಡೆದ ಭೀಕರ ಕೊಲೆ. ಬಡ್ಡಿ ಅನೈತಿಕ ಸಂಬಂಧ ಶಂಕೆ ಹಿನ್ನೆಲೆಯಲ್ಲಿ ತನಿಖೆ ಚುರುಕು. ಸ್ಥಳದಲ್ಲಿ ಪತ್ತೆಯಾಗಿದೆ ಸ್ಕೂಟರ್ ಕೊಲೆಗೆ ಬಳಸಿದ ಚೂರಿ. ಸ್ನೇಹಿತನ ದೂರಿನ ಆಧಾರದಲ್ಲಿ ತನಿಖೆ ಆರಂಭಿಸಿದ ಪೊಲೀಸರು. ಆರೋಪಿಗಳ ಬಗ್ಗೆ ಮಹತ್ವದ ಮಾಹಿತಿ ಲಭ್ಯವಾಗಿರುವ ಸಾಧ್ಯತೆ. ತಾಲೂಕಿನ ಕುಂಟಲ್ಪಾಡಿ ಬಳಿ ಕೊಲೆಯಾದ ನವೀನ್ ಪೂಜಾರಿ ಮೂಲತಃ ಮಂಗಳೂರಿನವರಾಗಿದ್ದಾರೆ. ಕಾರ್ಕಳದಲ್ಲಿ ವಾಸವಿದ್ದರು. ರಾತ್ರಿ ಮೂರು ಮೂವತ್ತರ ವೇಳೆಗೆ ಸುಮಾರು ಹನ್ನೆರಡು ಮಂದಿಯ ತಂಡ ಕುಂಟಲ್ಪಾಡಿ ರಸ್ತೆಯಲ್ಲಿ ನವೀನ್ ಅವರನ್ನ ಅಟ್ಟಾಡಿಸಿಕೊಂಡು ಬಂದು ನವೀನ್ ಮೇಲೆ ದಾಳಿ ನಡೆಸಿದ್ದಾರೆ. ಬಳಿಕ ಚೂರಿಯಿಂದ ಕೊಲೆ ಮಾಡಿರುವುದು ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗಿದೆ. ದುಷ್ಕರ್ಮಿಗಳು ಬಸ್ ಸ್ಟ್ಯಾಂಡ್ ಬಳಿ ದಾಳಿಯನ್ನ ನಡೆಸಿದ್ದು, ಸ್ಕೂಟರ್ನಲ್ಲಿ ಪರಾರಿಯಾಗಲು ಯತ್ನಿಸಿದಾಗ ಹಿಂಬಾಲಿಸಿಕೊಂಡು ಬಂದು ಚೂರಿಯಿಂದ ಇರಿದು ಕೊಲೆ ಮಾಡಿದ್ದಾರೆ ಎನ್ನಲಾಗಿದೆ. ಕೊಲೆಗೆ ಬಳಸಿದ ಚೂರಿ ಸ್ಥಳದಲ್ಲೇ ಪತ್ತೆಯಾಗಿದೆ. ದಾಳಿ ವೇಳೆ ಕೊಲೆಯಾದ ವ್ಯಕ್ತಿ ಜೊತೆ ಸ್ನೇಹಿತ ಕೂಡ ಇದ್ದ ಎನ್ನುವ ಮಾಹಿತಿ ಕೂಡ ಲಭ್ಯವಾಗಿದೆ. ಬಡ್ಡಿ ಸಂಬಂಧಿತ ವಿಷಯ ಹಾಗೂ ಅನೈತಿಕ ಸಂಬಂಧವೇ ಹತ್ಯೆಗೆ ಕಾರಣವಾಯಿತೆ ಎಂಬ ಅನುಮಾನ ದಟ್ಟವಾಗಿ ವ್ಯಕ್ತವಾಗಿದೆ. ನವೀನ್ನ ಸ್ನೇಹಿತನು ನೀಡಿದ ದೂರಿನ ಆಧಾರದ ಮೇಲೆ ಕಾರ್ಕಳ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಆರಂಭಿಸಿದ್ದಾರೆ. ಮೃತ ವ್ಯಕ್ತಿಯ ಸ್ನೇಹಿತ ನೀಡಿದ ಮಾಹಿತಿಯ ಆಧಾರದಲ್ಲಿ ಆರೋಪಿಗಳ ಬಗ್ಗೆ ಮಹತ್ವದ ಸುಳಿವು ಪೊಲೀಸರಿಗೆ ಲಭ್ಯವಾಗಿದೆ ಎನ್ನುವ ಮಾಹಿತಿಗಳು ಹೊರಬಿದ್ದಿದ್ದು, ಶ್ವಾನದಳ ಸ್ಥಳಕ್ಕೆ ಕರೆಸಿ ಮಹಜರು ನಡೆಸಲಾಗಿದೆ. ಗೆಳೆಯರೇ ಕೊಲೆಗೈದಿರುವ ಅನುಮಾನದ ಮೇಲೆಯೂ ಪೊಲೀಸರು ತನಿಖೆಯನ್ನ ನಡೆಸುತ್ತಿದ್ದಾರೆ. ಸ್ಥಳದಲ್ಲಿ ಪೊಲೀಸರು ಬಂದೋಬಸ್ತನ್ನ ನಡೆಸಿದ್ದು, ಶೀಘ್ರದಲ್ಲೇ ಆರೋಪಿಗಳು ಪತ್ತೆಯಾಗುವ ಸಂಭವವಿದೆ. ಇದೇ ಪರಿಸರದಲ್ಲಿ ಎರಡು ವರ್ಷಗಳ ಹಿಂದೆ ಕೂಡ ಕೊಲೆ ನಡೆದಿತ್ತು ಎಂದು ಸ್ಥಳೀಯರು ಮಾತನಾಡಿಕೊಳ್ಳುತ್ತಿದ್ದಾರೆ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.